ಕಾಲ ಬದಲಾಗ್ತಾ ಇದೆ. ಬದಲಾದ ಈ ಕಾಲದಲ್ಲಿ ಅಂಗೈಯಲ್ಲಿಯೇ ಮನರಂಜನೆ ಇದೆ. ಜಗತ್ತಿನ ಹಲವು ಭಾಷೆಯ ಚಿತ್ರಗಳನ್ನು ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ನೋಡಬಹುದು. ಚಿತ್ರಮಂದಿರಕ್ಕೆ ಈ ಒ ಟಿ ಟಿ ತೀವ್ರ ಸ್ಪರ್ಧೆಯನ್ನು ಒಡ್ತಾ ಇದೆ. ಇನ್ನು ಮೊದಲಾದರೆ ಕೇವಲ ಒಂದು ಪೋಸ್ಟರ್ ಸಾಕಿತ್ತು, ಚಿತ್ರಮಂದಿರ ಪ್ರೇಕ್ಷಕರಿಂದ ತುಂಬಿ ತುಳುಕ್ತಾ ಇತ್ತು. ಆದರೆ ಈಗ ಎಷ್ಟೇ ಪ್ರಚಾರ ಮಾಡಿದರೂ ಕೂಡ ಚಿತ್ರಮಂದಿರಕ್ಕೆ ಚಿತ್ರವೊಂದು ಬಂದಿದ್ದು ಹೋಗಿದ್ದು ಕೂಡ ಹಲವರಿಗೆ ಗೊತ್ತೇ ಆಗೋದಿಲ್ಲ. ಎಷ್ಟೇ ಭಿನ್ನವಾದ ಆಲೋಚನೆ ಮಾಡಿದರೂ ಕೂಡ ಪ್ರೇಕ್ಷಕರನ್ನ ತಲುಪಲು ಸಾಧ್ಯವಾಗ್ತಾ ಇಲ್ಲ. ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಎಳೆದು ತರಲು ಕೂಡ ಸಾಧ್ಯ ಆಗ್ತಾ ಇಲ್ಲ. ಗೆಲುವು ಮಾತ್ರ ಬಹುತೇಕರ ಕೈಗೆ ಸಿಗುತ್ತಿಲ್ಲ. ಹೀಗಾಗಿ ಹೇಗಾದರೂ ಮಾಡಿ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಎಳೆದು ತರಲು ಚಿತ್ರತಂಡಗಳು ಹರಸಾಹಸ ಮಾಡ್ತಾವೆ, ನಾನಾ ಕಸರತ್ತುಗಳನ್ನು ಮಾಡ್ತಾನೇ ಇರುತ್ತೆ. ಆದರೆ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಮಾತ್ರ ಗೆಲ್ತವೆ, ಪವಾಡಗಳನ್ನು ಮಾಡ್ತವೆ. ಉದಾಹರಣೆಗೆ Kantara chapter one. Kantara one ಬಿಡುಗಡೆಯಾಗಿ ಇಪ್ಪತ್ತೊಂಬತ್ತು ದಿನಗಳು ಕಳೆದಿದೆ. ಈ ಇಪ್ಪತ್ತೊಂಬತ್ತು ದಿನಗಳಲ್ಲಿ ಹತ್ತು ಹಲವು ದಾಖಲೆಗಳು ದೈವದ ಅಬ್ಬರದಿಂದ ಧೂಳಿಪಟವಾಗಿದೆ. ಇನ್ನು ಕನ್ನಡದಲ್ಲಿ ಕೆ ಜಿ ಎಫ್ ಹೊರತುಪಡಿಸಿದ್ರೆ ಬೇರೆ ಯಾವ ಕನ್ನಡ ಚಿತ್ರ ಕೂಡ ಸಾವಿರ ಕೋಟಿಯ ಗಡಿಯನ್ನು ತಲುಪಿಲ್ಲ. ಈ ಹಿನ್ನೆಲೆ ಕಾಂತಾರ ಒನ್ ಈ ಗಡಿಯನ್ನ ತಲುಪುತ್ತೆ ಎಂದೇ ಎಲ್ಲ ಅಂದ್ಕೊಂಡಿದ್ರು. ಆ ಅವಕಾಶ ಕೂಡ ಇತ್ತು. ಆದರೆ ಚಿತ್ರರಂಗ ಕಲೆ ಮತ್ತು ಕಾಸು ಬೆರೆತ ಉದ್ಯಮ, ಇದಕ್ಕೆ ಕೈಗನ್ನಡಿ ಎಂಬಂತೆ ಕಾಂತಾರ ಒನ್ ಈಗ ಅಮೆಜಾನ್ ಪ್ರೈಮ್ನಲ್ಲಿ ಲಭ್ಯ ಇದೆ. ಹಿಂದಿ ಹೊರತುಪಡಿಸಿದ್ರೆ ನಾಲ್ಕು ಭಾಷೆಯಲ್ಲಿ ಪ್ರಸಾರವಾಗ್ತಾ ಇದೆ. ಚಿತ್ರತಂಡದ ಈ ನಡೆಯಿಂದ ಚಿತ್ರದ ಗಳಿಕೆಯ ಮೇಲೆ ಪರಿಣಾಮ ಬೀರಿದೆ. ಆದರೂ ಒಂದಷ್ಟು ವರದಿಗಳ ಪ್ರಕಾರ ಕಾಂತಾರ ಒನ್ ಭಾರತದ ಮಾರುಕಟ್ಟೆಯಲ್ಲಿ ಕೊನೆಗೂ ಆರುನೂರು ಕೋಟಿಯ ಗಡಿಯನ್ನು ದಾಟಿದೆ. ಈ ಮೂಲಕ ಹೊಸದೊಂದು ಮೈಲಿಗಲ್ಲನ್ನ ಚಿತ್ರ ಸ್ಥಾಪಿಸಿದೆ. ವಿಶ್ವದಾದ್ಯಂತ ಕಾಂತಾರ ಒನ್ ಚಿತ್ರದ ಗಳಿಕೆ ಎಂಟುನೂರ ಹದಿನಾಲ್ಕು ಪಾಯಿಂಟ್ ಹತ್ತೊಂಬತ್ತು ಕೋಟಿಯಾಗಿದೆ. ಒಂದು ಸಾವಿರ ಕೋಟಿಯ ಗಡಿಯನ್ನು ತಲುಪಲು ಇನ್ನು ನೂರ ಎಂಬತ್ತೈದು ಪಾಯಿಂಟ್ ಎಂಟು ಒಂದು ಕೋಟಿಯ ಅವಶ್ಯಕತೆ ಇದೆ. ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್ನಲ್ಲಿ ಕೂಡ ಚಿತ್ರ ಬಿಡುಗಡೆ ಆಗ್ತಾ ಇರುವ ಹಿನ್ನೆಲೆ Kantara Chapter one ಬಾಕ್ಸ್ ಆಫೀಸ್ನಲ್ಲಿ ಸಾವಿರ ಕೋಟಿಯ ಬಾವುಟ ಹಾರಿಸುತ್ತಾ ಎನ್ನುವುದನ್ನ ಕಾದು ನೋಡಬೇಕಾಗತ್ತೆ. ಇನ್ನು ಮೊದಲನೇ ವಾರ ಮುನ್ನೂರ ಮೂವತ್ತೇಳು ಪಾಯಿಂಟ್ ನಾಲ್ಕು ಕೋಟಿ ಕಮಾಯಾಗಿದ್ರೆ, ಎರಡನೇ ವಾರ ನೂರ ನಲವತ್ತೇಳು ಪಾಯಿಂಟ್ ಎಂಟು ಐದು ಕೋಟಿ ಕಮಾಯಾಗಿತ್ತು. ಮೂರನೇ ವಾರ ಎಪ್ಪತ್ತೆಂಟು ಪಾಯಿಂಟ್ ಎಂಟು ಐದು ಕೋಟಿ ಕಮಾಯಿ ಮಾಡಿದೆ. ಇನ್ನು ಇಪ್ಪತ್ತೊಂಬತ್ತನೇ ದಿನ ಅಂದರೆ ನಾಲ್ಕನೇ ಗುರುವಾರ ಎರಡು ಪಾಯಿಂಟ್ ಎರಡು ಐದು ಕೋಟಿ ಗಳಿಕೆನ ಈಗಾಗಲೇ ಮಾಡಿದೆ. ಹಾಗಾಗಿ ಇವತ್ತು ಅಮೆಜಾನ್ ಪ್ರೈಮ್ನಲ್ಲಿ ಈ ಸಿನಿಮಾ ಸ್ಟ್ರೀಮಿಂಗ್ ಆಗ್ತಾ ಇರೋದ್ರಿಂದ ಓ ಟಿ ಟಿಲೂ ಕೂಡ ಯಾವ ಸಿನಿಮಾಗಳ ದಾಖಲೆಯನ್ನು Kantara Chapter one ಮುರಿಯುತ್ತೆ ಅನ್ನೋದು ಕೂಡ ಸದ್ಯದ ಕುತೂಹಲವಾಗಿದೆ.